ನಮಸ್ಕಾರ ರೈತ ಬಂಧುಗಳೇ, ಇವತ್ತಿನ ಇಂದಿನ ವಿಡಿಯೋದಲ್ಲಿ ನಾವು ಏನು ತಿಳ್ಕೊಳ್ಳೋಣ ಅಂದರೆ, ಅಡಿಕೆ ಇಳುವರಿನ ಹೇಗೆ ಹೆಚ್ಚಿಗೆ ಮಾಡೋದು, ಯಾವ್ಯಾವ ವಿಷಯಗಳನ್ನು ನಾವು ಯಾವ್ಯಾವ ಇದನ್ನು ನಾವು ಪಾಲನೆ ಮಾಡಬೇಕು ಅಂತ ನಾವು ಇಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿದ್ದೀನಿ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡದೆ ಎಲ್ಲಿಯೂ ಹೋಗದೆ ನೋಡಿ. ಈ ವಿಷಯವನ್ನು ಕಡ್ಡಾಯವಾಗಿ ನೀವು ಪಾಲಿಸಿದ್ದೇ ಆದರೆ ಮುಂದಿನ ವರ್ಷದಿಂದ ನಿಮಗೆ ಒಳ್ಳೆಯ ಅಡಿಕೆ ಇಳುವರಿ ಖಂಡಿತವಾಗಿಯೂ 100% ಬಂದೇ ಬರುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕರೆಕ್ಟಾಗಿ ನೋಡಿಕೊಂಡು ಕರೆಕ್ಟಾಗಿ ನಾನು ಹೇಳಿರೋ ವಿಷಯಗಳನ್ನು ಪಾಲಿಸ್ತಾ ಹೋಗಿ. ನಿಮ್ಮ ಅಡಿಕೆ ತೋಟದಲ್ಲಿ ಖಂಡಿತವಾಗಿಯೂ ಇಳುವರಿ ತುಂಬಾ ಹೆಚ್ಚಿಗೆ ಆಗುತ್ತೆ. ನಮ್ಮ ಮಾಹಿತಿ ನಿಮಗೆ ಉಪಯೋಗ ಏನಾದರೂ ಅನಿಸಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾವು ಹಾಕೋ ಯಾವುದೇ ಒಂದು ವಿಡಿಯೋ ಆಗಲಿ ನಿಮಗೆ ಮೊದಲು ಬಂದು ತಲುಪುತ್ತವೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಈ ಅಡಿಕೆ ಇಳುವರಿ ಹೆಚ್ಚಾಗಬೇಕಂದ್ರೆ ಮೇನಾಗಿ ನಾವು ಪಾಲಿಸಬೇಕಾದದ್ದು ಏನಪ್ಪ ಅಂದರೆ, ಉತ್ತಮವಾದ ಒಂದು ಮಣ್ಣು ತೋಟದಲ್ಲಿ, ಆಮೇಲೆ ಉತ್ತಮವಾದ ಒಂದು ನೀರಾವರಿ ವ್ಯವಸ್ಥೆ ಇರಬೇಕು. ಮಣ್ಣು ನೀರು ಹರಿದುಕೊಂಡು ಹೋಗೋ ಥರ ಇರಬಾರ್ದು. ಮಣ್ಣು ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಒಂದು ಕೆಪಾಸಿಟಿ ಇರಬೇಕು ಮಣ್ಣಲ್ಲಿ. ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಎಲ್ಲಿರುತ್ತೋ ಅಲ್ಲಿ ಒಳ್ಳೆಯ ಇಳುವರಿ ಇದ್ದೇ ಇರುತ್ತೆ. ಮತ್ತು ನೀರು ಅತಿ ಹೆಚ್ಚಾಗಿಯೂ ಕೂಡ ಕೊಟ್ಟರೆ ನೀರು ವಿಷವಾಗುತ್ತೆ ತೋಟಕ್ಕೆ. ಎಷ್ಟು ಬೇಕೋ ಅಷ್ಟು ಕೊಡಬೇಕು. ಹಾಗೆ ನೆಲನ ಮತ್ತೆ ಭೂಮಿಯನ್ನು ಡ್ರೈ ಮಾಡಿ ಮತ್ತೆ ನೀರು ಕೊಡಬೇಕಾಗುತ್ತೆ ತೋಟಕ್ಕೆ. ಮೇಲೆ ಮೇಲೆ ಅತಿ ಹೆಚ್ಚಾಗಿ ನೀರನ್ನು ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಹಾಗೆ ಕೊಟ್ಟಿದ್ದೇ ಆದರೆ ತುಂಬ ಸಮಸ್ಯೆಗಳು. ಒಂದು ಏನಪ್ಪ ಅಂದರೆ ಅರಳೋದ್ರ ಸಮಸ್ಯೆ ಆಗಿರ್ಬೋದು, ರೋಗಗಳು ಬರೋಂಥದ್ದು ಗಿಡಗಳಿಗೆ, ಶೀತ ಆಗಿ ಅರಳು ತುಂಬಾ ಅರಳು ಡ್ರಾಪ್ ಆಗುತ್ತೆ, ಇಳುವರಿ ಕುಂಠಿತವಾಗಿಬಿಡುತ್ತೆ. ಆದ್ದರಿಂದ ನೀರನ್ನು ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಬೇಕು ತೋಟದಲ್ಲಿ. ಹೇಗಪ್ಪ ಅಂದರೆ, ಬೇಸಿಗೆಯಲ್ಲಿ ನೀವು 3ರಿಂದ 4 ದಿವಸಕ್ಕೊಮ್ಮೆ ನೀರು ಬಿಡ್ತಿರ್ತೀರ ಸಾಮಾನ್ಯವಾಗಿ. ಕೆಲವರು ದಿನ ಡೈಲಿ ನೀರು ಕೊಡ್ತಾ ಇರ್ತಾರೆ. ಹಾಗೆಲ್ಲ ಬಿಡೋದು ತಪ್ಪು.
7ರಿಂದ 10 ದಿವಸಕ್ಕೊಮ್ಮೆ ಒಂದು ಸರಿ ಬೇಸಿಗೆಯಲ್ಲಿ ನೀರನ್ನು ಕೊಡಬೇಕು. ಮೇಲೆ ಮೇಲೆ ಡೈಲಿ ನೀರು ಕೊಡೋಕೆ ಹೋಗಬಾರ್ದು. ಆಗ ಆ ಥರ ನೀರು ಕೊಟ್ಟರೆ ತೋಟದ ಇಳುವರಿ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. 7ರಿಂದ 10 ದಿವಸಕ್ಕೊಮ್ಮೆ ಕೊಡಬೇಕು ಬೇಸಿಗೆ ಟೈಮಲ್ಲಿ. ನಿಮ್ಮಲ್ಲಿ ಡ್ರಿಪ್ಪು ಅಥವಾ ಹನಿ ನೀರಾವರಿ, ಡ್ರಿಪ್ ಇರಿಗೇಷನ್ ಇದ್ದರೆ ಇನ್ನೂ ತುಂಬ ಒಳ್ಳೆಯ ಉತ್ತಮವಾಗಿರುತ್ತೆ. ಡ್ರಿಪ್ ಇರಿಗೇಷನ್ನಿಂದ ಮಾಡೋದ್ರಿಂದ ಮಣ್ಣು ಡಿಸ್ಟರ್ಬ್ ಆಗಲ್ಲ. ಹನಿ ಹನಿಯಾಗಿ ನೀರು ಹೋಗೋದ್ರಿಂದ ಹಾಗೆ ಮಣ್ಣಲ್ಲಿ ನೀರು ಇಂಗಿಕೊಳ್ಳುತ್ತೆ. ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಸ್ವಲ್ಪ ಮಣ್ಣಲ್ಲಿ ನೀರು ಎಳ್ಕೊಳ್ಳುತ್ತೆ. ಅದೇ ನಾವು ನೀರು ಹರಿಯೋ ಥರ ಬಿಟ್ಬಿಟ್ರೆ ಮಣ್ಣಿನಲ್ಲಿರೋ ಪೋಷಕಾಂಶಗಳು ಎಲ್ಲ ಕೊಚ್ಕೊಂಡೋಗಿ ಗಿಡಗಳಿಗೆ ಏನು ಸಿಗದಿರೋ ರೀತಿ ಆಗಿಬಿಡುತ್ತೆ. ಆದ್ದರಿಂದ ಡ್ರಿಪ್ ಇರಿಗೇಷನ್, ಡ್ರಿಪ್ ಇದ್ದರೆ ನಿಮಗೆ ತುಂಬಾ ಒಳ್ಳೆಯದು. ಹನಿ ನೀರಾವರಿ ಇದ್ದರೆ ಬೇಸಿಗೆಯಲ್ಲಿ 7ರಿಂದ 10 ದಿವಸಕ್ಕೊಮ್ಮೆ ನೀರು ಕೊಡಬೇಕು ತೋಟಕ್ಕೆ. ಡೈಲಿ ಯಾವುದೇ ಕಾರಣಕ್ಕೂ ಕೊಡೋದಕ್ಕೆ ಹೋಗಬೇಡಿ ನೀರನ್ನು, ಅದು ತುಂಬ ತಪ್ಪಾಗುತ್ತೆ. ಆಟೋಮೆಟಿಕ್ಕಾಗಿ ಇಳುವರಿ ಕುಂಠಿತ ಆಗುತ್ತೆ. ನಿಮ್ಮ ತೋಟದ ಮಣ್ಣು ಹೇಗಪ್ಪ ಇರಬೇಕು ಅಂದರೆ, ನೀರನ್ನು ಹಾಗೆ ಎಳ್ಕೋಬೇಕು, ಹಿಡ್ಕೋಬೇಕು ನೀರನ್ನು. ನೀರು ಮುಂದಕ್ಕೆ ಬಿಡಬಾರ್ದು, ನೀರು ಹರ್ಕೊಂಡು ಹೋಗೋಕ್ಕೆ ಬಿಡಬಾರ್ದು. ಮಣ್ಣು ಒಂಥರ ಸ್ಪಂಜ್ ಇದ್ದಂಗೆ ಇರಬೇಕು. ನೀರು ನೀನು ಎಷ್ಟೇ ನೀರು ಕೊಟ್ಟರು, ನೀವು ಎಷ್ಟೇ ನೀರು ಕೊಟ್ಟರು ನೀರು ಇಂಗ್ಕೊಳ್ಬೇಕು ಒಳಕ್ಕೆ. ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಇರಬೇಕು. ಆದ್ದರಿಂದ ಭೂಮಿಗೆ ಯಾವತ್ತೂ ರಾಸಾಯನಿಕ ಜಾಸ್ತಿ ಯೂಸ್ ಮಾಡಬೇಡಿ. ಸಾವಯವ ಸೂಕ್ಷ್ಮಾಣುಜೀವಿಗಳ ದ್ರಾವಣ, ಈ ಜೈವಿಕ ಗೊಬ್ಬರಗಳು, ಕಾಂಪೋಸ್ಟು ಈ ಥರ ಯೂಸ್ ಮಾಡಿದರೆ ಉಪಯುಕ್ತ ಸೂಕ್ಷ್ಮಾಣುಜೀವಿಗಳು ಭೂಮಿಯಲ್ಲಿ ರಂಧ್ರಗಳನ್ನು ಮಾಡುತ್ತವೆ. ರಂಧ್ರಗಳು ಆಗೋದ್ರಿಂದ ಏನು ಉಪಯೋಗಪ್ಪ ಅಂದರೆ, ಒಂದು ಎರೆಹುಳು ಏನಿಲ್ಲ ಅಂದರೂ 7ರಿಂದ 8 ಅಡಿ ಒಳಗಡೆ ಹೋಗಿ ಮತ್ತೆ ವಾಪಸ್ ರಂಧ್ರ ಮಾಡಿಕೊಂಡು ಮತ್ತೆ ಮೇಲ್ಗಡೆ ಬರುತ್ತೆ. ಆದ್ದರಿಂದ ಭೂಮಿ ತುಂಬ ಆ ಥರ ರಂಧ್ರಗಳು ಇದ್ದರೆ ನೀರು ಆ ರಂಧ್ರದ ಮುಖಾಂತರ ಭೂಮಿಯಲ್ಲಿ ಇಂಗ್ಕೊಳ್ಳುತ್ತೆ. ಮಣ್ಣು ಸ್ಮೂತ್ ಆಗುತ್ತೆ, ಮೃದು ಆಗುತ್ತೆ. ಆಗ ಬೇರುಗಳಿಗೆ ಉಸಿರಾಟನೂ ಚೆನ್ನಾಗಿರುತ್ತೆ. ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಬೇಸಿಗೆಯಲ್ಲಿ ಗಿಡಗಳು ಚೆನ್ನಾಗಿರ್ತವೆ. ಅದೇ ನೀವು ರಾಸಾಯನಿಕ ಬಳಸಿದ್ದೇ ಆದರೆ, ಜಾಸ್ತಿ ಅತಿಯಾಗಿ ರಾಸಾಯನಿಕ ಬಳಸೋದ್ರಿಂದ ಮಣ್ಣು ಹಾರ್ಡಾಗುತ್ತೆ. ಭೂಮಿ ತುಂಬ ಗಟ್ಟಿಯಾಗಿ ಒಳಗಡೆ ನೀರು ಹೋಗೋದಿಲ್ಲ, ಭೂಮಿಯಲ್ಲಿ ನೀರು ಇಂಗ್ಕೊಳ್ಳೋದಿಲ್ಲ.
ಆಗ ಬೇರುಗಳಿಗೆ ಉಸಿರಾಟ ಕಡಿಮೆಯಾಗಿ ನೀರನ್ನು ಪದೇ ಪದೇ ಬಿಡಬೇಕಾಗುತ್ತೆ. ನೀವು ಡೈಲಿ ನೀರು ಬಿಟ್ಟರು ಸಾಲದಾಗುತ್ತೆ. ಆದ್ದರಿಂದ ನಿಧಾನಕ್ಕೆ ರಾಸಾಯನಿಕ ಕಡಿಮೆ ಮಾಡಿ ಸಾವಯವ ಕೊಟ್ಟಿಗೆ ಗೊಬ್ಬರ, ಹಟ್ಟಿ ಗೊಬ್ಬರ ಅವನ್ನೆಲ್ಲ ಜಾಸ್ತಿ ಮಾಡ್ತಾ ಬನ್ನಿ. ನಿಮ್ಮ ತೋಟ ಉತ್ತಮವಾಗಿ ಒಳ್ಳೆಯ ಇಳುವರಿಗೆ ಸಾಧ್ಯವಾಗುತ್ತೆ. ಆದ್ದರಿಂದ ಮಣ್ಣಿನ ಕಡೆ ರೈತರು ಗಮನ ಕೊಡಬೇಕಾಗತ್ತೆ. ಮಣ್ಣೊಂದು ಆರೋಗ್ಯವಾಗಿದ್ದರೆ ನಿಮ್ಮ ತೋಟನೂ ತುಂಬ ಆರೋಗ್ಯವಾಗಿರುತ್ತೆ, ತುಂಬ ಚೆನ್ನಾಗಿ ಬಾಳಿಕೆನೂ ಬರುತ್ತೆ. ಎಷ್ಟೇ ಬೇಸಿಗೆ ಏನೇ ಇದ್ದರೂ ಗಿಡಗಳು ತಡೆದುಕೊಳ್ತವೆ. ಯಾವುದೇ ರೋಗ, ಯಾವುದೇ ಒಣಗೋಗೋದಾಗಲಿ ಏನೂ ಸಮಸ್ಯೆ ಬರಲ್ಲ. ಇಳುವರಿನೂ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಎಲ್ಲರೂ ಹಟ್ಟಿ ಗೊಬ್ಬರ, ಸಾವಯವ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಇವನ್ನೆಲ್ಲ ಬಳಸಿ ರಾಸಾಯನಿಕ ಕಡಿಮೆ ಮಾಡಿ ಅಂತ ರೈತರಲ್ಲಿ ನಾನು ಕೇಳ್ಕೊಳ್ತಿದ್ದೀನಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇಳುವರಿ ಜಾಸ್ತಿ ಆಗಬೇಕಂದ್ರೆ ಸರಿಯಾದ ಗೊಬ್ಬರದ ಪ್ರಮಾಣ ಮತ್ತು ಸಮತೋಲನವಾಗಿರಬೇಕು. ಕಾಂಪೋಸ್ಟು, ಬೇವಿನ ಹಿಂಡಿ ಮತ್ತು ಎರೆಹುಳು ಗೊಬ್ಬರ ಇವೆಲ್ಲ ಸಮತೋಲನವಾಗಿ ಗಿಡಗಳಿಗೆ ಕೊಡ್ತಾ ಬರಬೇಕು. ರಾಸಾಯನಿಕ ಆದರೆ NPK ಅವನ್ನ ವರ್ಷದಲ್ಲಿ 2-3 ಕಂತುಗಳಲ್ಲಿ ಕೊಟ್ಟರೆ ನಡೆಯುತ್ತೆ. ಅಂದರೆ ಅವನ್ನ ಕಡಿಮೆ ಪ್ರಮಾಣದಲ್ಲಿ ಕೊಡಬೇಕಾಗುತ್ತೆ ಗಿಡಗಳಿಗೆ. ಮತ್ತು ರೈತರು ಈ ತಪ್ಪನ್ನು ಮಾಡಬೇಡಿ. ಗಿಡದಿಂದ 1 ಅಡಿಯಿಂದ 1.5 ಅಡಿ ದೂರದಲ್ಲಿ ಗೊಬ್ಬರವನ್ನು ಕೊಡಬೇಕು. ಯಾಕಪ್ಪ ಬುಡದತ್ತ ಕೊಡಬಾರ್ದು ಅಂದರೆ, ಅಡಿಕೆ ಗಿಡದ ಬೇರುಗಳು ಗಿಡದಿಂದ 1.5ರಿಂದ 2 ಅಡಿ ದೂರದಲ್ಲಿ ಹರಡ್ಕೊಂಡಿರ್ತವೆ. ಆದ್ದರಿಂದ ಬುಡದತ್ತ ಕೊಡೋದ್ರಿಂದ ಏನು ಉಪಯೋಗ ಇರೋದಿಲ್ಲ. 1.5ರಿಂದ 2 ಅಡಿ ದೂರದಲ್ಲಿ ಸುತ್ತ ವೃತ್ತಾಕಾರದಲ್ಲಿ ಗೊಬ್ಬರವನ್ನು ಕೊಡಿ. ನೀವು ಯಾವುದೇ ಗೊಬ್ಬರ ಆಗಲಿ, ಸಾವಯವ ಆಗಲಿ, ರಾಸಾಯನಿಕ ಆಗಲಿ. ರೈತ ಬಂಧುಗಳೇ, ಮತ್ತೊಂದು ಏನು ವಿಚಾರಪ್ಪ ಅಂದರೆ, ಇಳುವರಿ ಹೆಚ್ಚಿಗೆ ಆಗೋದಕ್ಕೆ ಲಘು ಪೋಷಕಾಂಶಗಳ ಕೊರತೆ ಒಂದು ಇದು ಮಾಡಬೇಕು. ಲಘು ಪೋಷಕಾಂಶಗಳಂದರೆ ಜಿಂಕ್, ಬೋರಾನ್ ಮತ್ತು ಮೆಗ್ನೀಷಿಯಂ 14 ಪೋಷಕಾಂಶಗಳು ಬರ್ತವೆ. ಅವೆಲ್ಲವೂ ಇಂಪಾರ್ಟೆಂಟು. ಮೇನಾಗಿ ಬೇಕಾಗಿರೋದು ಜಿಂಕು, ಬೋರಾನು ಮತ್ತು ಮೆಗ್ನೀಷಿಯಮ್ಮು. ಇವು ಮೇನಾಗಿ ಬೇಕು, ಮೇಯ್ನಾಗಿ ಗಿಡಗಳಿಗೆ ಬೇಕಾಗುತ್ತೆ. ಆದ್ದರಿಂದ ಪೋಷಕಾಂಶಗಳ ಕಡೆಯೂ ಸ್ವಲ್ಪ ಚೆನ್ನಾಗಿ ನಿರ್ವಹಣೆ ಮಾಡಿ. ಈ ಪೋಷಕಾಂಶಗಳನ್ನು ಮಣ್ಣಿಗೆ ಮತ್ತು ಅಥವಾ ಸ್ಪ್ರೇ ಮೂಲಕ ಕೊಟ್ಟರೆ ಕಾಯಿ ತುಂಬ ಸೆಟ್ ಚೆನ್ನಾಗಾಗುತ್ತೆ.
ಇಳುವರಿ ಚೆನ್ನಾಗಿ ಬರುತ್ತೆ. ಮತ್ತು ರೋಗ ಮತ್ತು ಕೀಟ ನಿಯಂತ್ರಣ ಚೆನ್ನಾಗಿ ಮಾಡಿ. ತೋಟದಲ್ಲಿ ಯಾವತ್ತೂ ನೀರು ನಿಲ್ಲದ ಹಾಗೆ ನೋಡಿಕೊಳ್ಳಿ. ಕೊಳೆ ರೋಗ ಬೀಳುತ್ತೆ ನೀರು ನಿಂತ್ಕೊಂಡ್ರೆ. ಮತ್ತು ರೈತ ಬಂಧುಗಳೇ, ಅಡಿಕೆ ಇಳುವರಿ ಹೆಚ್ಚಿಸಲು ಒಂದು ಕೆಲಸ ಸಾಕಾಗಲ್ಲ. ನೀರು, ಗೊಬ್ಬರ, ಮಣ್ಣು ಪರೀಕ್ಷೆ ಇವು ಮೂರು ಚೆನ್ನಾಗಿ ನಿರ್ವಹಣೆ ಮಾಡಬೇಕಾಗುತ್ತೆ. ನಮ್ಮ ಈ ವಿಡಿಯೋ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾವು ಮುಂದೆ ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತವೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮದೇನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಧನ್ಯವಾದಗಳು. Thanks.